ಇದನ್ನ ಕನ್ನಡ ಪದಕ್ಕೆ ಬದಲಾವಣೆ ಮಾಡಬೇಕು ಯಾಕಂದ್ರೆ ಈ ನೀವು ನೋಡ್ಕೊಡ್ರಿ ಈ ಪಕ್ಕದ ರಾಜ್ಯದಲ್ಲಿರ್ತಕ್ಕಂಥ ಆಂಧ್ರ ಪ್ರದೇಶ ತೆಲಂಗಾಣ ಈ ಭಾಗದಲ್ಲೆಲ್ಲ ಅವ್ರದೇ ಆದಂತಹ ಭಾಷೆನಲ್ಲಿದೆ ಆದರೆ ನಮ್ಮ ನಮ್ಮ ರಾಜ್ಯದಲ್ಲೇ ಇವರೆಗೂ ಇದರ ಇದರ ವಿಚಾರವಾಗಿ ಯಾರು ಇಟ್ಟಿಲ್ಲ ಹಾಗಾಗಿ ಈ ವಿಚಾರವಾಗಿ ನಾವು ಮನ್ನ ಉಪಮುಖ್ಯಮಂತ್ರಿಗೆ ನಾವು ಯಾವುದೇ ಒಂದು ಸಮುದಾಯದ ವ್ಯಕ್ತಿ ಅಲ್ಲ ಇವರು ಯಾಕಂದ್ರೆ ಈಗ ಈಗಿನ ಪರಿಸ್ಥಿತಿನಲ್ಲಿ ಈಗ ನೀವು ನೋಡಿರ್ಬೇಕಾಗಿರೋ ಸೆಂಟ್ರಲ್ ಲೋಕಸಭಾನ ಅಮಿತ್ ಶಾ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಅವ್ರನ್ನ ಮರಿಬೇಕು ನಾವು ದೇವ್ರ ರೂಪದಲ್ಲಿ ನೋಡ್ಬೇಕು ಅಂತ ಹೇಳಿ ಅಮಿತ್ ಶಾ ಅವರನ್ನು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅದನ್ನ ನಾವು ಕಳಿಸ್ತೇವೆ ಏನು ಕೂಡಲೇ ನಾವು ಎಲ್ಲ ತಾಲೂಕುಗಳಲ್ಲಿ ಅಮಿತ್ ಶಾ ವಿರುದ್ಧವಾಗಿ ನಾವು ಹೋರಾಟವನ್ನು ಹಮ್ಮಿಕೊಳ್ತೇವೆ

చళిగల అధివేశనం ఈ వ్యక్తి బెళగ చం అకీ హీ హెన తారీఖు డెసెంబర్ ఎర్ర సవరద ఇప్పర భీప్రదా సంఘ అనేక దళిత సంఘటన ఒక్కూట బెగవల్ ఏను మాన్య నమ్మ సమాజ కళ్యాణ సచవరద ఎ మాధవ్వర ಮಾಡಿದಾಗ ಅವರು ನಮಗೆ ಒಳ್ಳೆ ರೀತಿ ಒಂದು ವಿಚಾರ ಹೇಳಿದ್ದಾರೆ ಈ ಒಂದು ಮನವಿ ತುಂಬಾ ಒಳ್ಳೇದು ನಾವು ಪರವಾಗಿರ್ತೀರಿ ನಾವು ಈ ನಮ್ಮ ರಾಜ್ಯದಲ್ಲಿ ಬಾಬಾ ಸಾಹೇಬರ ಅವರ ಪುತ್ಥಳಿ ನಮಗೆ ಅನಿರ್ವಹ ಇದೆ ಹಂಗಾಗಿ ನಾವು ನಿಮಗೆ ಈ ವಿಚಾರವಾಗಿ ನಿಮಗೆ ಬೆಂಬಲ ಕೊಡ್ತೀವಿ ಮತ್ತೆ ಇದ್ರ ವಿಚಾರವಾಗಿ ವಿಜಯವಾಡ ಕೂಡ ಹಂಗಾಗಿ ನಮ್ಮ ಸರ್ಕಾರ ನಿಮ್ಮ ಜೊತೆನಲ್ಲಿ ಇರ್ತದೆ ಮತ್ತು ನಾವು ಮಾಡ್ತೀವಿ ಅಂತೇಳಿ ಅವರು ಒಂದು ಭರವಸೆ ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ ಇದು ಯಾವುದೇ ಒಂದು ನಮ್ಮ ಸಂಘಟನೆ ವತಿಯಿಂದ ಅಲ್ಲ ಇಡೀ ರಾಜ್ಯದಲ್ಲಿರ್ತಕ್ಕಂಥ ದಲಿತ ಸಂಘಟನೆಗಳಾಗಿರ್ಬೋದು ಕನ್ನಡ ಪರ ಸಂಘಟನೆಗಳಾಗಿರ್ಬೋದು ರೈತ ಪರ ಸಂಘಟನೆಗಳಾಗಿರ್ಬೋದು ಎಲ್ಲ ಸಂಘಟನೆಗಳವರು ಇದರ ವಿಚಾರವಾಗಿ ದೊರೆಯುತ್ತಂಥ ಕೆಲಸ ಮಾಡಬೇಕು ಹಂಗಾಗಿ ನಮ್ಮ ಬೆಳಗಾವಿ ಚಲೋ ಕಾರ್ಯಕ್ರಮ ಬೆಳಗಾವಿ ಜಿಲ್ಲೆಯಲ್ಲಿತಕ್ಕಂಥ ಎಲ್ಲ ನನ್ನ ದಲಿತ ಸಂಘಟನೆ ಒಕ್ಕೂಟದ ನಾಯಕರು ಎಲ್ಲ ಈ ಸಂದರ್ಭದಲ್ಲಿ ಅವರಿಗೂ ನಾನು ಆಗಿರ್ತೀನಿ ಅಂತ ಹೇಳ್ತಾ ನಾನು ಪ್ರಜಾಸಂಘ ನಾವು ಏನು ಅವರು ಬೇಡಿಕೆಗಳನ್ನು ಸರ್ಕಾರಕ್ಕೆ ಇಟ್ಟಿದ್ದಾರೆ ಇದಕ್ಕೆ ಕರ್ನಾಟಕ ದಲಿತ ಸಂಪೂರ್ಣವಾಗಿ ಬಂದು ಸುತ್ತ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಇತಿಹಾಸವನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಪ್ರವಾಸಿ ತಾಣ ಒಂದು ಕನಸಲ್ಲಿ ಇಟ್ಟುಕೊಂಡು ಮತ್ತು ಅವರ ಒಂದು ಇನ್ನೂರು ಮೀಟರ್ ಎತ್ತರದ ಬಾ ಏನೋ ಹುತ್ತಲೆಯನ್ನು ಸ್ಥಾಪನೆ ಮಾಡಬೇಕು ಮತ್ತು ಅದರಲ್ಲಿ ಏನು ಗ್ರಂಥಾಲಯವನ್ನು ನಿರ್ಮಾಣ ಮಾಡಿ ಐ ಎ ಎಸ್ ಐ ಪಿ ಎಸ್ ಮತ್ತು ಕೆ ಎ ಎಸ್ ಹೆಚ್ಚಿನ ವ್ಯಾಸಂಗ ಮಾಡುವ ಒಂದು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಒಂದು ಶಿಕ್ಷಣವನ್ನು ಕೊಡಬೇಕು ಮತ್ತು ಏನು ಈ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಏನು ಹೇಳ್ತೀವಿ ನಾವು ಅದರಂತೆ ಏನು ಅಲ್ಲಿ ಸತ್ಯಮೇವ ದೈಹೆ ಕನ್ನಡದಲ್ಲಿ ಹಿಂದಿಯಲ್ಲಿದೆ ಹಿಂದ್ಲಿ ಪದದಲ್ಲಿರೋದ್ರಿಂದ ಅದನ್ನು ಕನ್ನಡಕ್ಕೆ ಅಪವಾದ ಮಾಡಿ ಕನ್ನಡದಲ್ಲಿ ಅಲ್ಲಿ ಏನು ಹಾಕಬೇಕು ಅಂತ ಹೇಳಿದರೆ ಇದು ನಿಜಕ್ಕೂ ಯಾರು ಈ ಒಂದು ಆಲೋಚನೆ ಮಾಡಿರಲಿಕ್ಕೆ ಸಾಧ್ಯವಿಲ್ಲ ಇಷ್ಟು ವರ್ಷಗಳ ನಂತರ ನಮ್ಮ ವಿವಿಗೇಶ್ ಅವರು ಏನು ಇದನ್ನು ಮಾಡ್ತಾ ಇದ್ದಾರೆ ಇದಕ್ಕೆ ಸಂಪೂರ್ಣ ಸಹಮಾನ ಇರ್ತದೆ ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವ್ರು ಹೇಳಿದ್ರು ನನ್ನನ್ನು ಮೂರ್ತಿಗಳಲ್ಲಿ ನೋಡಬೇಡಿ ನೀವು నిజరూపిక విద్యాభ్యో మర అంబేద్కర్ మరమాచారీ ఎత్త బాబాసాబ్ అంబేద్కర్ స్థాపన ప్రశ్న ಅಲ್ಲಿ ಬಾಬಾ ಸಾಹೇಬರ ಒಂದು ಏನು ಆಸೆಗಳು ಬಾಬಾ ಸಾಹೇಬರು ಬೆಳೆದು ಬಂದ ಬಾಬಾ ಸಾಹೇಬ್ ಕಷ್ಟಗಳನ್ನು ಅಲ್ಲಿ ಫೋಕಸ್ ಮಾಡಿಸಿದ್ರೆ ಆ ಮುಂದಿನ ಪೀಳಿಗೆಗೆ ಬಾಬಾ ಸಾಹೇಬರ ಬಗ್ಗೆ ಅರಿವು ಹೆಚ್ಚಾಗ್ತದೆ ಮತ್ತು ಜ್ಞಾನ ಆಗುತ್ತದೆ ಅಂತ ಈ ಒಂದು ಆಲೋಚನೆ ತುಂಬ ಚೆನ್ನಾಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಆ ಏನು ಸಲ್ಲಿಸಿರುವ ಇತಿಹಾಸ ಮತ್ತು ಈಗ ಬೇರೆ ದೇಶದಲ್ಲೂ ಕೂಡ ಚಿನ್ನದ ಒಂದು ಏನು ನಲ್ಲಿ ಅವರ ಒಂದು ಪುತ್ತಳಿಯನ್ನು ಸ್ಥಾಪನೆ ಮಾಡಿರುವ ಒಂದು ಉದಾಹರಣೆಯಲ್ಲೂ ಕೂಡ ನಾವು ಸಾಮಾಜಿಕ ಜಾತದಲ್ಲಿ ನೋಡ್ತಾ ಇದ್ದೀವಿ ಅದೇ ರೀತಿಯಾಗಿ ಮಾನ್ಯ ಏನು ಗಣ ರಾಜ್ಯ ಸರ್ಕಾರ ನಾವು ಒತ್ತಾಯ ಮಾಡ್ತೀವಿ ಕೊಟ್ಟಿರ್ತಕ್ಕಂಥ ಮನವಿ ಈ ಮನವಿಯನ್ನು ತಾವು ಪುರಸ್ಕರಿಸಿ ಇಲ್ಲಿ ಯಾವುದೋ ಅದವರಿಗೆಲ್ಲ ಅವರ ಇತಿಹಾಸ ಭಾರತದ ಮಣ್ಣಿನಲ್ಲಿ ಹುಟ್ಟಿ ಇಡೀ ಪ್ರಪಂಚವೇ ಒಪ್ಪಿಕೊಳ್ಳುವಂಥ ಒಬ್ಬ ಜ್ಞಾನಿ ಇಡೀ ಪ್ರಪಂಚದಲ್ಲಿ ಯಾರು ಓದದಷ್ಟು ವಿದ್ಯಾಭ್ಯಾಸವನ್ನು ಮಾಡಿ ಸುಮಾರು ಮೂವತ್ತೆರಡಕ್ಕೂ ಹೆಚ್ಚು ಡಿಗ್ರಿಗಳನ್ನು ಪಡೆದಂಥ ಒಬ್ಬ ಜ್ಞಾನಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಗುತ್ತಲಿಯನ್ನು ಹಣವನ್ನು ಮಾಡಿ ಇಡೀ ದೇಶಕ್ಕೆ ಮಾದರಿಯಾಗಲಿ ಅಂತ ಹೇಳಿ ನಾನು ಸರ್ಕಾರವನ್ನು ಒತ್ತಾಯ ಪಡ್ತೀನಿ ಅವರೇನಾದರೂ ಇದಕ್ಕೆ ಒಂದು ಮುಂದೆ ಬರಲಿಲ್ಲ ರಾಜ್ಯ ಸರ್ಕಾರ ಅಂದಾಗ ಈಗಾಗಲೇ ಅವರು ಪ್ಲ್ಯಾನ್ ಮಾಡಿದ್ದಾರೆ ಮುಂದಿನ ಫೆಬ್ರವರಿಯಲ್ಲಿ ಈ ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಳ್ಳಲಾಗ್ತದೆ ಅಂತ ಏನು ಅವರು ಒಂದು ಪ್ಲ್ಯಾನನ್ನು ಮಾಡಿದ್ದಾರೆ ಆ ಅನಿರ್ದಿಷ್ಟಾವಧಿ ಧರಣಿಗೆ ನಾವು ಸರ್ಕಾರ ನೀಡ್ತೀವಿ ರಾಜ್ಯ ಸರ್ಕಾರದ ವಿರುದ್ಧ ನಾವು ಹೋರಾಟವನ್ನು ಕೂಡ ಮಾಡ್ತೀವಿ ಅಂತೇಳಿ ನನ್ನ ಮಾಧ್ಯಮದ ಮುಖಾಂತರ ಮನವಿಯನ್ನು ದಯವಿಟ್ಟು